ನೋಡಿ, ಚಳಿಗಾಲದಲ್ಲಿ ತುಂಬ ಅಂದರೆ ತುಂಬ ಕಾಲು ಹೊಡಿತವೆ. ಅದರಲ್ಲಿ ಕೂಡ ರಕ್ತ ಬರೋ ಥರ ಕಾಲು ಹೊಡೆದ್ಬಿಟ್ರೆ ತುಂಬ ಅಂದರೆ ತುಂಬ ಟೆನ್ಷನು. ಹಾಸಿಗೆದಲ್ಲಿ ಮಲಗಬೇಕಾದ್ರೆ ಕೂಡ ಹಾಸಿಗೆಗಳೇನಾದರೂ ಕಾಲಿಗೆ ಹತ್ತಿದ್ರೆ ಸಾಕು, ತೆಗಿಯೋಕೆ ಬರೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಒಂದು ಸಿಂಪಲಾಗಿರುವಂಥ ರೆಮಿಡಿನ ತಂದಿದ್ದೀನಿ, ಮನೆ ಮದ್ದು. ಒಂದು ಸತಿ ಟ್ರೈ ಮಾಡಿ ನೋಡಿ, ಒಂದೇ ದಿನದಲ್ಲಿ ರಿಸಲ್ಟ್ ಕಾಣುತ್ತೆ ನಿಮಗೆ. ಹಾಗಿದ್ದರೆ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಂಪ್ಲೀಟ್ ವೀಡಿಯೋನ ಎಂಡಿನ ತನಕ ನೋಡಿ, ಹಾಗಿದ್ದಾಗೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಫಸ್ಟು ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಭಾಗ ಏನಿದೆ ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ನೀಟಾಗಿ ನಾವು ನೀವು ಈರುಳ್ಳಿನ ಬೇಕಾದರೆ ಮಿಕ್ಸಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ನೀವು ನಾನು ಮಾಡೋ ಥರ ನೀವು ತುರಿದಿಟ್ಕೋಬೋದು. ಯಾಕಂತಂದರೆ ಇದರಲ್ಲಿ ಸಲ್ಫರ್ ಇರುತ್ತೆ, ಹಾಗಾಗಿ ನಮಗೆ ಈರುಳ್ಳಿ ಏನಿದೆ ಹಿಮ್ಮಡಿನ ಜೋಡಿಸೋಕೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಈರುಳ್ಳಿ ಹಾಕೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಹೀಟ್ ಏನಿದೆ ಅದು ಕಂಟ್ರೋಲ್ ಆಗುತ್ತೆ, ತಂಪಾಗುತ್ತೆ. ನಮ್ಮ ಬಾಡಿ ತಂಪಾದ್ರೇ ನಮ್ಮ ಹಿಮ್ಮಡಿಗಳೇನು ಹೊಡೆದಿರ್ತವಲ್ವ ಅದು ಕಮ್ಮಿ ಆಗುತ್ತೆ. ಹಾಗಾಗಿ ಇದರಲ್ಲಿ ಈರುಳ್ಳಿ ಏನಿದೆ ತುಂಬ ಇಂಪಾರ್ಟೆಂಟು. ಈರುಳ್ಳಿ ಇಲ್ಲ ಅಂತಂದರೆ ನಿಮಗೆ ಈ ಒಂದು ರೆಮಿಡಿ ಮಾಡಿದರೂ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಫಸ್ಟ್ ಈರುಳ್ಳಿನ ತೊಗೊಳ್ಳಿ. ಒಂದು ಈರುಳ್ಳಿನ ಪೂರ ತೊಗೊಂಡಿದ್ದೀನಿ, ಒಂದು ಈರುಳ್ಳಿನ ತೆಗೆದ್ಬಿಟ್ಟು ಈಗ ಅದರದ್ದು ರಸ ತಕ್ಕೊತಾ ಇದ್ದೀನಿ. ನಿಮಗೆ ಬೇಕಾದರೆ ರಸನೂ ಜೊತೆಗೆ ಈರುಳ್ಳಿ ಬೇಕನ್ನೋಗಿದ್ರೆ ಅದನ್ನು ಆ್ಯಡ್ ಮಾಡ್ಕೋಬೋದು, ಪ್ರಾಬ್ಲಮ್ ಇಲ್ಲ. ಸ್ಮೂತ್ನೆಸ್ ಬೇಕನ್ನೋ ಹಾಗಿದ್ರೆ ರಸ ಅಷ್ಟೇ ತಕ್ಕೊಳ್ಳಿ, ಇಲ್ಲ ರಫ್ನೆಸ್ ಇದ್ದರೆ ಪರವಾಗಿಲ್ಲ ಅನ್ನೋ ಹಾಗಿದ್ರೆ ನೀವು ಈರುಳ್ಳಿ ಕೂಡ ಯೂಸ್ ಮಾಡ್ಕೋಬೋದು. ಇದನ್ನು ತುರಿದಿಟ್ಕೊಂಡಿರೋದ್ರಿಂದ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ನಾನು ಇದರಲ್ಲಿ ಈರುಳ್ಳಿ ರಸ ತೆಗೆದ್ಮೇಲೆ ಇದಕ್ಕೆ ನಾನು ಬೇಕಿಂಗ್ ಸೋಡಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಬಂದುಬಿಟ್ಟು ನಮ್ಮ ಹಿಮ್ಮಡಿ ಏನಿದೆ ಅದನ್ನು ಕಂಪ್ಲೀಟ್ ಫುಲ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬೇಕಿಂಗ್ ಸೋಡಾ ತುಂಬ ಇಂಪಾರ್ಟೆಂಟು. ನೆಕ್ಸ್ಟ್ ಬಂದುಬಿಟ್ಟು ಅರಿಶಿನ ತೊಗೊತಾ ಇದ್ದೀನಿ. ಅರಿಶಿನ ಏನಿದೆ ಮನೆಯಲ್ಲೇ ಕುಟ್ಟಿ ಪುಡಿ ಮಾಡಿರುವಂತಹ ಅರಿಶಿನ ಕೊಂಬದಿಂದ ಮಾಡಿರುವಂಥ ಕುಟ್ಟಿ ಪುಡಿ ಮಾಡಿರುವಂಥ ಅರಿಶಿನ ಇರೋದ್ರಿಂದ ಇದರಲ್ಲಿ ಆ್ಯಂಟಿಸೆಪ್ಟಿಕ್ ಜಾಸ್ತಿ ಇರುತ್ತೆ. ಯಾವುದೇ ರೀತಿಯಾದಂಥ ಈ ಬ್ಲಡ್ ಬರ್ತಾ ಇದ್ದರೆ ಅದನ್ನು ಸ್ಟಾಪ್ ಮಾಡುತ್ತೆ, ಹಾಗೆ ಆ ಜಾಗದಲ್ಲಿ ಇನ್ಫೆಕ್ಷನ್ ಆಗಲಾರ್ದಂಗೆ ನೋಡ್ಕೊಳುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಲ್ಟ್ ಏನಿದೆ ನಮ್ಮ ಡೆಡ್ ಸ್ಕಿನ್ನ ತೆಗೆಯುತ್ತೆ, ಹಾಗಾಗಿ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದು ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪೇಸ್ಟ್ ಏನಪ್ಪ ಅಂತಂದರೆ ನಾನು ಇದರಲ್ಲಿ ಡೆಡ್ ಸ್ಕಿನ್ ಏನಿದೆ ಹೇಳಿದ್ನಲ್ವ, ಸೊ ಅದನ್ನು ತೆಗೆಯೋಕ್ಕೋಸ್ಕರ ಪೇಸ್ಟ್ ಯಾವುದಾದ್ರೂ ಪೇಸ್ಟ್ನ ಯೂಸ್ ಮಾಡ್ಕೋಬೋದು. ಈಗ ಆ ರೆಮಿಡಿ ತಯಾರಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಮಾಯ್ಶ್ಚರೈಸೇಷನ್ಗೋಸ್ಕರ ನಾನು ಇನ್ನೊಂದು ಬಟ್ಲದಲ್ಲಿ ಶಾಂಪೂನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಕೂಡ ಅಷ್ಟೇ ಒಂದು ಶಾಂಪೂನ ತೊಗೊಳ್ಳಿ, ಯಾವುದಾದ್ರೂ ಶಾಂಪು ತೊಗೊಳ್ಳಿ ಯೂಸ್ ಮಾಡುವಂಥದ್ದು. ಅದಕ್ಕೆ ಸೇಮ್ ನಾವು ಮೊದಲೇ ಏನು ತೊಗೊಂಡಿದ್ವಲ್ಲ ಅದೇ ರೀತಿಯೇ ಶಾಂಪು ಜೊತೆಗೆ ನಾನಿಲ್ಲಿ ಒಂದಿಷ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊತಾ ಇದ್ದೀನಿ. ಫ್ಲಫಿ ಆಗುತ್ತೆ, ಹಾಗಾಗಿ ತೊಗೊತಾ ಇದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕೋದು ಎದಕ್ಕಪ್ಪ ಅಂತಂದರೆ ನಮ್ಮ ಕಾಲಿನಲ್ಲಿರುವಂಥ ಧೂಳುಗಳು ಸೆಪ್ಟಿಕ್ ಆಗಬಾರ್ದು ಮತ್ತು ಡೆಡ್ ಸ್ಕಿನ್ ಏನಿದೆ ಅದು ನೀಟಾಗಿ ಕ್ಲೀನ್ ಆಗಬೇಕಂತೇಳಿ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಿಂಬೆಹಣ್ಣನ್ನು ಸುಟ್ಟಿರುವಂಥ ನಿಂಬೆಹಣ್ಣನ್ನು ತೊಗೊಳೋದ್ರಿಂದ ರಸ ಚೆನ್ನಾಗಿ ಬರುತ್ತೆ, ಹಾಗಾಗಿ ನಿಂಬೆಹಣ್ಣನ್ನು ತೊಗೊತಾ ಇದ್ದೀನಿ. ನೋಡಿ, ಮೊದಲು ನನ್ನ ಕಾಲೇನಿದೆ ತುಂಬ ಅಂದರೆ ತುಂಬ ಹೊಡಿತಾ ಇದ್ವು, ಇವಾಗ ಏನಿದೆ ರಿಪೇರಿ ಆಗಿದೆ.
ಫಸ್ಟು ನಾನು ಟ್ರೈ ಮಾಡಿದ ಮೇಲೇ ನಿಮ್ಗೆ ಇದನ್ನು ತೋರಿಸ್ಕೊಡ್ತಾ ಇರೋದು. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ಎಷ್ಟೇ ಹಳೆಯ ಒಡೆದು ಇರುವಂಥ ಹಿಮ್ಮಡಿ ಏನಿದೆ ಅದು ಜೋಡ್ಕೊಂಡ್ಬಿಡುತ್ತೆ. ಅಷ್ಟು ಸುಲಭವಾಗಿ ಈಸಿಯಾಗಿ ಮನೆಯಲ್ಲೇ ಟ್ರೈ ಮಾಡಿ, ಯಾವುದೇ ರೀತಿಯಾದಂಥ ಖರ್ಚು ಮಾಡೋದು ಬೇಕಾಗೋದಿಲ್ಲ, ದುಡ್ಡು ಕೊಟ್ಟು ಜಾಸ್ತಿ ಹೊರಗಡೆ ಇರುವಂಥ ಆಯಿಂಟ್ಮೆಂಟ್ ತರೋದು ಬೇಕಾಗೋದಿಲ್ಲ. ಫಸ್ಟು ನಾವು ನಮ್ಮ ಈ ಒಂದು ಹಿಮ್ಮಡಿನ ಮಾಯ್ಶ್ಚರ್ ಮಾಡ್ಕೋಬೇಕು. ಹಾಗಾಗಿ ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ಶಾಂಪು ಮತ್ತು ಉಪ್ಪು, ಹಾಗೆ ಬೇಕಿಂಗ್ ಸೋಡಾ, ಇದರಲ್ಲಿ ಹಾಕಿರುವಂಥ ನಿಂಬೆಹಣ್ಣು, ಇವೆಲ್ಲವನ್ನು ಡೆಡ್ ಸ್ಕಿನ್ನ ಕ್ಲೀನ್ ಮಾಡುತ್ತೆ, ಹಾಗೆ ಮಾಯ್ಶ್ಚರ್ ಮಾಡುತ್ತೆ. ಹಾಗಾಗಿ ಇದನ್ನು ಹಾಕಿಬಿಟ್ಟು ನೀಟಾಗಿ ನಿಮ್ಮ ಕಾಲನ್ನ ಒಂದು ಸತಿ ಹಾಕಿ ಒಂದು ಐದು ನಿಮಿಷಗಳ ಕಾಲ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮಗೆ ಸ್ಕ್ರಬ್ ಮಾಡ್ಕೊಳಕ್ಕೆ ಕೈಯಿಂದ ಬೇಡ ಅನ್ನೋ ಹಾಗಿದ್ದರೆ ನೀವು ಬೇಕಾದ್ರೆ ಈರುಳ್ಳಿ ಸಿಪ್ಪೆ ಆದರೂ ತೊಗೋಬೋದು, ಅಥವಾ ನಿಂಬೆಹಣ್ಣಿನ ಮೇಲ್ಗಡೆಯ ಭಾಗ ಸಿಪ್ಪೆ ಏನಾದರೂ ತೊಗೋಬೋದು. ನಿಮಗೆ ಕೈಯಿಂದ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಹಾಗಿದ್ದರೆ ನೀವು ಡೆಡ್ ಸ್ಕಿನ್ನ ತೆಗೆಯೋಕ್ಕೋಸ್ಕರ ನೀವು ಎರಡನ್ನೂ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕೈಯಿಂದ ನೀವು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕೈಯಿಂದ ನೀಟಾಗಿ ಸ್ಕ್ರಬ್ ಮಾಡ್ಕೋಬೋದು ಈಸಿಯಾಗಿ. ನೋಡಿ, ನೋಡ್ತಾ ಇದ್ದೀರಲ್ಲ. ಈಗ ಇದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಡ್ತಾ ಇದ್ದೀನಿ. ಬಿಟ್ಟ ಮೇಲೆ ಒಂದು ಒಂದು ಟಬ್ನಲ್ಲಿ ನೀರನ್ನ ತೊಗೊಳ್ಳಿ. ಟಬ್ನಲ್ಲಿ ನೀರನ್ನ ತೊಗೊಂಡ್ಬಿಟ್ಟು ಇದರಲ್ಲಿ ನೀಟಾಗಿ ಒಂದು ಎರಡು ನಿಮಿಷಗಳ ಕಾಲ ಹಾಗೆ ಕಾಲನ್ನು ಬಿಟ್ಬಿಟ್ಟು ನೀಟಾಗಿ ತೊಳ್ಕೊಂಬಿಟ್ರೆ ಸಾಕು. ನಿಮ್ಮ ಕಾಲಿನಲ್ಲಿರುವ ಹಿಮ್ಮಡಿಯಲ್ಲಿರುವಂಥ ಡೆಡ್ ಸ್ಕಿನ್ ಏನಿದೆ ಅದು ನೀಟಾಗಿ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲ, ಹಿಮ್ಮಡಿನ ಜೋಡಿಸೋಕೆ ಇದು ತುಂಬ ಇಂಪಾರ್ಟೆಂಟು. ಇದನ್ನು ನೀವು ಹೆಚ್ಚಾಗಿ ರಾತ್ರಿ ಸಮಯದಲ್ಲಿ ಮಾಡಿದರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಬೆಳಿಗ್ಗೆ ಹೊತ್ತು ಏನಾಗುತ್ತೆ ಅಂದರೆ ಮನೆಯಲ್ಲಿ ಕೆಲಸದ ಜೊತೆಗೆ ನಾವು ಅಡ್ಡಾಡೋದು ಜಾಸ್ತಿ ಇರುತ್ತೆ. ಹಾಗಾಗಿ ಇದನ್ನು ಮಾಡಿದರೆ ವರ್ಕ್ ಆಗಲ್ಲ. ಆದರೆ ನೀವು ರಾತ್ರಿ ಹೊತ್ತು ಇದನ್ನು ಮಾಡೋದ್ರಿಂದ, ನೀವು ರಾತ್ರಿ ಮಲಗೋ ಸಮಯದಲ್ಲಿ ಇದನ್ನು ಮಾಡಿ ಮಲಗೋದ್ರಿಂದ ನಿಮ್ಮಲ್ಲಿರುವಂಥ ಕಾಲೇನಾದರೂ ಹಿಮ್ಮಡಿ ಎಲ್ಲ ಹೊಡೆದೋಗಿರೋದು, ರಕ್ತ ಬರ್ತಾಯಿದ್ರೆ ಎಲ್ಲ ಕೂಡ ಕಮ್ಮಿ ಆಗುತ್ತೆ, ಈಸಿ ಆಗುತ್ತೆ. ನಮಗೆ ಮೇನ್ ಏನಪ್ಪ ಅಂದರೆ ನಮ್ಮ ಬಾಡಿನ ನಾವು ಡಿಹೈಡ್ರೇಷನ್ ಮಾಡೋಕ್ಕೆ ಕೊಡಬಾರ್ದು ಅಷ್ಟೇ. ಹೈಡ್ರೇಷನ್ ಇಟ್ಕೋಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಹಾಗಿದ್ದಾಗ ಇದು ವರ್ಕ್ ಆಗೋದು. ನಾವು ಬರೀ ಇದೊಂದೇ ಮಾಡಿದ್ವಿ ಅಂದರೆ ವರ್ಕ್ ಆಗುತ್ತೆ ಅಂದರೆ ಅಲ್ಲ, ಇದ್ರ ಜೊತೆಗೆ ನಮ್ಮ ಬಾಡಿನೂ ಕೂಡ ನಾವು ಹೆಲ್ತಿಯಾಗಿ ಮೇಂಟೈನ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಈಗ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಈಗ ಒಂದು ಬಟ್ಟೆಯ ಸಹಾಯದಿಂದ, ಕಾಟನ್ ಬಟ್ಟೆಯ ಸಹಾಯದಿಂದ ಒರೆಸ್ಕೊಂಡಿದ್ದೀನಿ. ಈಗ ನಮ್ಮದು ಮಾಯ್ಶ್ಚರೈಸೇಷನ್ ಎಲ್ಲ ಕ್ಲೀನ್ ಆದಮೇಲೆ ಒಂದು ಸತಿ ಅಪ್ಲೈ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನಾವು ರೆಡಿ ಮಾಡ್ಕೊಂಡಿರುವಂಥ ಮೇನ್ ರೆಮಿಡಿ, ಮನೆ ಮದ್ದು ಏನಿದೆ ನೋಡಿ, ಹಿಮ್ಮಡಿಗೋಸ್ಕರ ಮಾಡ್ಕೊಂಡಿರುವಂಥ ರೆಮಿಡಿ. ಇದರಲ್ಲಿ ನಾನು ಏನೇನು ಹಾಕಿದ್ನಿ ಅಂದರೆ ಅರಿಶಿನ ಪೇಸ್ಟು, ಹಾಗೆ ಇದರಲ್ಲಿ ನಾನು ಸ್ವಲ್ಪ ಬೇಕಿಂಗ್ ಸೋಡಾ, ಉಪ್ಪು ಇವೆಲ್ಲವನ್ನು ಹಾಕಿ ರೆಡಿ ಮಾಡ್ಕೊಂಡಿರುವಂತಹ ಈ ಒಂದು ಈರುಳ್ಳಿ ರಸ ರೆಡಿಯಾಗಿರುವಂಥದ್ದನ್ನು ನಾನೀಗ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನಾನು ಕೈಯಿಂದನೇ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ಈರುಳ್ಳಿಯ ಸೊಟ್ಟಿ ಆದರೂ ತೊಗೊಳ್ಳಿ, ಇಲ್ಲಾಂದರೆ ನಿಂಬೆಹಣ್ಣಿನ ಸೊಟ್ಟಿ ಆದರೂ ತೊಗೊಳ್ಳಿ, ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಫಸ್ಟ್ ನೋಡಿ, ಇದನ್ನು ನೀವು ಕೆಳಗಡೆ ಹಿಮ್ಮಡಿಯಲ್ಲಿ ಏನಿದೆ ಜಾಸ್ತಿ ಹಚ್ಕೊಳ್ಳಿ. ಯಾಕಂದರೆ ಕಾಲಲ್ಲಿ ಏನು ರಕ್ತ ಬರ್ತಾಯಿದೆ, ಕಾಲು ಒಡೆದೋಗ್ಬಿಟ್ಟಿದೆ ಅನ್ನೋರೇನಿದೆ ಅದನ್ನು ಅಲ್ಲಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅದು ಜೋಡೋಕ್ಕೆ ಹೆಲ್ಪ್ ಮಾಡುತ್ತೆ, ಜೋಡಿಸ್ಕೊಳೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೀವು ಅದನ್ನು ಕಾಲಿಗೆ ತುಂಬ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ನಾನು ಎರಡೂ ಕಾಲಿಗೆ ಅಪ್ಲೈ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ.
ಇಷ್ಟೇ ನೋಡಿ ಸ್ನೇಹಿತರೆ, ತುಂಬ ಸುಲಭವಾಗಿ ಮಾಡ್ಕೋಬೋದು, ಹೆಚ್ಚು ಸಮಯ ತಗೊಳೋದಿಲ್ಲ. ಇದನ್ನು ಮಾಡ್ಕೊಳೋದು ಕೂಡ ಏನು ಕಷ್ಟ ಆಗೋದಿಲ್ಲ. ನೀವು ಬೇಕಾದ್ರೆ ಈ ಚಳಿದಲ್ಲಿ ಇದನ್ನು ವಾರಕ್ಕೆ ಮೂರು ಟೈಮ್ ಮಾಡಿಕೊಂಡ್ರೆ ಸಾಕು, ಅಥವಾ ವಾರಕ್ಕೆ ಎರಡು ಟೈಮ್ ಮಾಡಿಕೊಂಡ್ರೂ ಸಾಕು. ಟೈಮ್ ಸಿಕ್ಕಾಗ ರಾತ್ರಿ ಒನ್ ಟೈಮ್ ಇದನ್ನು ಮಾಡಿಬಿಟ್ಟು ನೀವು ರಾತ್ರಿ ಹೊತ್ತೇ ಮಾಡ್ಕೋಬೇಕು ಇದನ್ನು. ಈ ರೀತಿ ರಾತ್ರಿ ಮಾಡಿಕೊಂಡ್ರೆ ಏನಾಗುತ್ತೆ, ಬೆಳಗ್ಗೆ ತನಕ ರಿಸಲ್ಟ್ ಸಿಕ್ಬಿಡುತ್ತೆ. ನೋಡಿ, ಇವಾಗ ನೀವೇನಾದರೂ ಬೆಳಗ್ಗೆ ಹೊತ್ತು ಮಾಡಿಕೊಂಡ್ರೆ ಏನಾಗುತ್ತೆಪ್ಪ ಅಂತಂದರೆ, ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡೋದಾಗಿರ್ಬೋದು, ನಡೆಯೋದಾಗಿರ್ಬೋದು ಎಲ್ಲ ಇರುತ್ತೆ. ಹಾಗಾಗಿ ಮತ್ತೆ ಆ ಜಾಗದಲ್ಲಿ ಡಸ್ಟ್ ಕೂಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮನೆಯಲ್ಲಿ ಕವರೆಲ್ಲ ಹಾಕ್ಕೊಂಡು ಅಡ್ಡಾಡೋಕ್ಕಾಗೋದಿಲ್ಲ. ಹಾಗಾಗಿ ಡಸ್ಟ್ ಕೂಡಬಾರ್ದು ಅಂದರೆ ನೈಟ್ ಟೈಮ್ನಲ್ಲಿ ಮಾಡಿಬಿಟ್ಟು ಸ್ಲೀಪಿಂಗ್ ಪೊಸಿಷನಲ್ಲಿ ಇದ್ಬಿಟ್ರೆ ಸಾಕು. ಈಗ ಇವೆರಡನ್ನು ನೀಟಾಗಿ ಅಪ್ಲೈ ಮಾಡಿದ್ದೀನಿ ಕಾಲಿಗೆ. ಅದಾದಮೇಲೆ ಒಂದು ಪಾಲಿಥೀನ್ ಕವರ್ನ ತೊಗೊಳ್ಳಿ, ಮನೆಯಲ್ಲಿ ನಾರ್ಮಲಾಗಿ ಸಿಕ್ಕೇ ಸಿಗುತ್ತೆ. ಇದನ್ನು ತಗೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ಮಾಯ್ಶ್ಚರ್ ಆದಮೇಲೆ ಇದನ್ನು ಅಪ್ಲೈ ಏನು ಮಾಡ್ತೀವಲ್ವ ನಾವು, ಈರುಳ್ಳಿ ರಸದ ನೀರೇನಿದೆ ಅಪ್ಲೈ ಮಾಡ್ತೀವಲ್ವ, ಅದನ್ನು ಅಪ್ಲೈ ಮಾಡಿ ಹದಿನೈದು ನಿಮಿಷಗಳ ಕಾಲ ಬಿಡಬೇಕಾಗತ್ತೆ. ಹದಿನೈದು ನಿಮಿಷ ಬಿಟ್ಟಾಗೆ ಇದರ ರಿಸಲ್ಟು ಕರೆಕ್ಟಾಗಿ ಸಿಗೋದು. ಗ್ಯಾರಂಟಿ ಇದೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ವಾರದಲ್ಲಿ ಒಂದು ಅಥವಾ ಎರಡು ಟೈಮ್ ಟ್ರೈ ಮಾಡಿದರೂ ಕೂಡ ನಿಮಗೆ ತಿಂಗಳದಲ್ಲಿ ರಿಸಲ್ಟ್ ಸಿಕ್ಬಿಡುತ್ತೆ. ನಾ ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಆಯಿತು. ಈಗ ನೋಡಿ, ಹಿಮ್ಮಡಿ ಎಲ್ಲಿ ಹೊಡೆದಿದೆ ಅಲ್ವಾ, ಅಲ್ಲೆಲ್ಲ ರಸಗಳೇನಿದೆ ಒಳಗಡೆ ಹೋಗಿರುತ್ತೆ. ಈಗ ಅದನ್ನು ಅಪ್ಲೈ ಮಾಡ್ಕೊಂಡ್ಬಿಟ್ಟು ಹದಿನೈದು ನಿಮಿಷ ಆದಮೇಲೆ ನೀವು ಮತ್ತೆ ಒಂದು ಟಬ್ನಲ್ಲಿ ನೀರು ತೊಗೊಂಡು ನೀಟಾಗಿ ತೊಳ್ಕೊಬೇಕಾಗತ್ತೆ. ನೀವು ಮೊದಲೇ ತೊಗೊಂಡಿರೋ ನೀರಿನಲ್ಲಿ ಕೂಡ ತೊಳ್ಕೊಬೋದು, ಇಲ್ಲಾಂದರೆ ಹೊಸ ನೀರನ್ನಾದರೂ ತೊಗೋಬೋದು. ನೀಟಾಗಿ ತೊಳ್ಕೊಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಕೈಯಿಂದನೇ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಎಲ್ಲೇ ಉಳಿದಿದ್ರು ಮತ್ತೆ ಆ ಜಾಗದಲ್ಲಿ ನಿಮಗೇನಾದರೂ ಕೈಯಿಂದ ಸ್ಕ್ರಬ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ನೀಟಾಗಿ ಇಲ್ಲ, ನಮ್ಮದು ತುಂಬ ಒಡೆದ್ಬಿಟ್ಟಿದೆ ಹಿಮ್ಮಡಿ ಎಲ್ಲ, ಅದರೊಳಗೆಲ್ಲ ಕ್ರ್ಯಾಕ್ ಆಗಿಬಿಟ್ಟು ತುಂಬ ಮಣ್ಣು ಸೇರ್ಕೊಂಡ್ಬಿಟ್ಟಿದೆ, ಡೆಡ್ ಆಗಿದೆ, ಚೆನ್ನಾಗಿಲ್ಲ ಅನ್ನೋ ಹಾಗಿದ್ರೆ ನೀವು ಒಂದು ಬ್ರಷ್ಷಿನ ಸಹಾಯದಿಂದ ಮಾಡ್ಕೋಬೋದು. ಈ ರೀತಿ ಒಂದು ಸ್ಪಂಜ್ ಬ್ರಷ್ ತೊಗೊಳ್ಳಿ, ಅಥವಾ ನಾವು ಹಲ್ಲು ತಿಕ್ಕುವಂಥ ಬ್ರಷ್ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಈಗ ನೋಡಿ, ಈ ರೀತಿ ನಾನು ಸ್ಪಂಜ್ ಬ್ರಷ್ಷಿನ ಸಹಾಯದಿಂದ ನೀಟಾಗಿ ತೊಳ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲ ಡೆಡ್ ಸ್ಕಿನ್ ಕೂಡ ಹೋಯಿತು. ಹಾಗೆ ನೋಡಿ ಎಷ್ಟು ಕ್ಲೀನಾಗಿದೆ. ಇದನ್ನು ನೀವು ಒಂದು ಸತಿ ಮಾಡಿ ನೋಡಿ, ಗ್ಯಾರಂಟಿ ಇದೆ. ಟ್ರೈ ಮಾಡಿದ ಮೇಲೆ ಕಮೆಂಟ್ ಮಾಡಿ. ಅದಾದಮೇಲೆ ನಾನೀಗ ಒರೆಸ್ಕೊತಾ ಇದ್ದೀನಿ. ಇದನ್ನು ಹಾಗೆ ಬಿಡಬಾರ್ದು ಸ್ನೇಹಿತರೆ, ಹಾಗೆ ಬಿಟ್ಟರೆ ಏನಾಗುತ್ತೆ, ಮತ್ತೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ನೀವು ಯಾವಾಗೆಲ್ಲ ಮಾಡ್ಕೊತೀರಲ್ವ, ಒಂದು ಸತಿ ಇದಕ್ಕೆ ವ್ಯಾಸ್ಲೈನ್ನ ಅಪ್ಲೈ ಮಾಡ್ಕೊಳ್ಳಿ. ವ್ಯಾಸ್ಲೈನು ಇಲ್ಲಾಂದರೆ ಮಾಯ್ಶ್ಚರ್ ಏನಾದರೂ ಇದ್ದರೆ ಅದನ್ನು ಕೂಡ ಅಪ್ಲೈ ಮಾಡ್ಕೋಬೋದು. ಈಗ ನೋಡಿ, ನಾನು ವ್ಯಾಸ್ಲೈನ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ವ್ಯಾಸ್ಲೈನ್ ಅಪ್ಲೈ ಮಾಡ್ಕೊಂಡ್ಬಿಟ್ಟು ಬಿಡೋದ್ರಿಂದ ನಿಮ್ಮಲ್ಲಿರುವಂಥ ಹಿಮ್ಮಡಿ ತೊಂದರೆ ಏನಿದೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ.